ಹನುಮಾನ್ ವೃತ ಪ್ರಯುಕ್ತ ಜ್ಞಾನ ಸತ್ರ ಪ್ರವಚನ. ಗಂಗಾವತಿ ಡಿಸೆಂಬರ್ ಹದಿಮೂರರಂದು ಜರುಗಲಿರುವ ಹನುಮ ವೃತ ಪ್ರಯುಕ್ತ ನಗರದ ಯೋಗೇಶ್ವರ ಯಾಜ್ಞವಲ್ಕ್ಯ ಮಂದಿರದಲ್ಲಿ ಜ್ಞಾನಸತ್ರ ಪ್ರವಚನ ಸಪ್ತಾಹ ಶುಕ್ರವಾರದಂದು ಪ್ರಾರಂಭಗೊಂಡಿತು. ಪಂಡಿತ್ ಗುರುರಾಜ್ ಆಚಾರ್ ದೇವರು ಮತ್ತು ಭಕ್ತರು ಶ್ರೀರಾಮನ ಬಂಟ ಹನುಮಂತನ ಮಹಿಮೆಯ ಕುರಿತು ಪ್ರವಚನ ನಡೆಸಿದರು. ಇದಕ್ಕೂ ಪೂರ್ವದಲ್ಲಿ ಭಜನೆ ಮಹಿಳೆಯರಿಂದ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಗೋಪಿನಾಥ ದಿನ್ನಿ ಮಾತನಾಡಿ, ಹನುಮವ್ರತ ಪ್ರಯುಕ್ತ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಏಳು ದಿನಗಳ ಕಾಲ ಪ್ರತಿದಿನ ಸಂಜೆ ಆರರಿಂದ ಎಂಟು ಮೂವತ್ತು ಗಂಟೆಯವರೆಗೆ ಪ್ರವಚನ ಸೇರಿದಂತೆ ಇತರೆ ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳನ್ನು ನಡೆಸಲಾಗುತ್ತದೆ. ಪ್ರತಿಯೊಬ್ಬರೂ ಭಕ್ತಿ ಮಾರ್ಗವನ್ನು ಅನುಸರಿಸಲು ಪ್ರವಚನದಂತಹ ಕಾರ್ಯಕ್ರಮಗಳು ಅತ್ಯಂತ ಸಹಕಾರಿಯಾಗಿದೆ ಎಂದು ಹೇಳಿದರು. ವಿಪ್ರ ಸಮಾಜ ಬಾಂಧವರು, ಮಹಿಳೆಯರು, ಯುವಕರು ಪಾಲ್ಗೊಂಡಿದ್ದರು.
ಸಾಧು ಜ್ಞಾನಿಗಳು ಅಂತ ಪಾದಪೂಜೆ ಅವರಂದ್ರು ಪಾದಪೂಜೆ ಬೇಡ, ಭಿಕ್ಷೆ ಬೇಡ, ಮೊದಲು ಚಕ್ರ ನಿಲ್ಲಿಸು. ಅವಾಗ ಭಗವಂತ ಹೇಳಿದ್ದೇನು, ಚಕ್ರ ನಂದೇ, ಆದ್ರೆ ಅದು ನಾನು ಅವನಿಗೆ ಕೊಟ್ಬಿಟ್ಟಿದ್ದೀನಿ. ಯಾರಿಗೆ? ಅಂಬರೀಷನಿಗೆ. ಅದು ಅವನ ಅಧೀನವಾಗಿದೆ, ಆದ್ರಿಂದ ನನ್ನ ಮಾತು ಕೇಳಲ್ಲ ಅಂತ ದೇವರು. ಇದು ಭಕ್ತರ ಅಧೀನ ಅಂತ. ಅದಕ್ಕೆ ಪ್ರಸನ್ನ ತೀರ್ಥರು ಅಂತ ಸ್ವಾಮಿಗಳು ವ್ಯಾಸರಾಜ ಮಠಪರಲ್ಲಿ ಬಂದಂತ ಜ್ಞಾನಿಗಳು ಒಂದು ಮಾತು ಹೇಳ್ತಾರೆ. ದೇವರೆಷ್ಟು ಭಕ್ತಾಧೀನ ಅಂದ್ರೆ, ಹದಿನಾಲ್ಕು ಲೋಕಕ್ಕೆ ದಾತ, ಹದಿನಾಲ್ಕು ಲೋಕಕ್ಕೆ ದಾತ ನಮ್ಮ ಶ್ರೀಕೃಷ್ಣ ಪಾಂಡವರ ಮನೆಯ ದೂತ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಶ್ರೀ ವೇದವ್ಯಾಸಾಯ ನಮಃ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಶ್ರೀಮದಾಚಾರ್ಯರಮತಾನುಜಧೀಮತಾಮರರಂಘ್ರಿಕಮಲಕ್ಕೆ ಸೋಮಪಾನಾರ್ಹರಿಗೆ ತಾತ್ವಿಕ ದೇವತಾ ಗಣಕ್ಕೆ ಹೈಮವತಿ ಷಣ್ಮಹೇಶಿಯರಡಿಗೆ ವ್ಯೋಮಕೇಶಗೆ ವಾಣೀ ವಾಯುಸುತಾಮರ ಸಭವ ಲಕ್ಷ್ಮೀನಾರಾಯಣರಿಗಾನಮಿಪೇ. ಸಮಚರಣ ಸರೋಜಂ ಸಾಂದ್ರ ನೀಲಾಂಬುದಾಭಂ ಜಗನನೇತಪಾಣಿಂ ಮಂಡನಂ ಮಂಡನಾನಾಂ ತರುಣ ತುಳಸಿಮಾಲಾಂ ಕಂಧರಂ ಕಂಜನೇತ್ರಂ ಸದಯ ಧವಲಹಾಸಂ ವಿಠಲಂ ಚಿಂತಯಾಮಿ. ಎಲ್ಲಿ ಹರಿಕಥಾ ಪ್ರಸಂಗವೋ ಅಲ್ಲಿ ಗಂಗಾ ಯಮುನಾ ಗೋದಾವರಿ ಸಿಂಧು ಸರಸ್ವತಿ ಎಲ್ಲ ನದಿಗಳು ಬಂದು ಎಳೆಯಾಗಿ ನಿಲ್ಲುವವು. ವಲ್ಲಭಾಷೆ ಪುರಂದರ ವಿಠಲನು ಮೆಚ್ಚುವನು. ಜಯ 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 ಹರಿ ಎಂಬುವುದೇ ಸುಜನವೋ, ಜಯ ಹರಿ ಎಂಬುವುದೇ ತಾರಾಬಲವೋ, ಜಯ ಹರಿ ಎಂಬುವುದೇ ಚಂದ್ರಬಲವೋ, ಜಯ ಹರಿ ಎಂಬುವುದೇ ವಿದ್ಯಾಬಲವೋ, ಜಯ ಹರಿ ಎಂಬುವುದೇ ದೈವ ಬಲವು, ಜಯ ಹರಿ ಪುರಂದರ ವಿಠಲನ ಬಲವಯ್ಯ ಸಕಲ ಸುಜನರಿಗೆ. ಯಾರಾದರೂ ಒಂದು ಬಾರಿ ಉಪಕಾರವನ್ನ ಮಾಡಿದರೆ ಅವರು ಮಾಡಿದ ಉಪಕಾರವನ್ನು ಹತ್ತಾರು ಬಾರಿ ಸ್ಮರಣೆ ಮಾಡ್ತೇವೆ. ಮಾಡ್ತೇವೆ ಮಾಡ್ತೇವೆ ಬಿಡ್ತೇವೆ ಗೊತ್ತಿಲ್ಲ, ಅದು ಮಾಡಬೇಕು, ಮಾಡ್ತೇವೆ. ಹೌದಾ? ಬಹಳ ದೊಡ್ಡ ಉಪಕಾರ ಮಾಡೋದು ಬೇಡ. ಯಾವುದೋ ಆರಾಧನೆಗೆ ಹೋಗಿರ್ತೀವಿ ಅಂತ ಇಟ್ಕೊಳ್ಳಿ, ನಮಗೆ ಕಾಫಿ ಕೊಡೋ ಚಟ ಇರ್ತದೆ, ಹಾಲು ಇರುತ್ತೆ, ಇದೆ. ಅಲ್ಲಿ ಕಾಫಿ ಮಾಡಿರಲ್ಲ, ಎಲ್ಲಿ ಆ ಆರಾಧನೆಯಲ್ಲಿ ಯಾರೋ ಬೆಟ್ಟಕ್ಕೆ ಬನ್ನಿ ಕಾಫಿ ಕರ್ಕೊಂಡು ಕಾಫಿ ಕುಡಿಸ್ತಾರೆ ತಮ್ಮ ಮನೆಗೆ. ಅವ್ರು ಬೆಟ್ಟಾದಾಗ ಏನು ಕಾಫಿ ಕುಡಿಸಿದ್ರಿ ಅವ್ರ ಬಾಬಾ ಅಂತ, ಅವ್ರು ಕುಡಿಸಿದ ಒಂದು ಲೋಟ ಕಾಫಿ ಅಲ್ವಾ? ಅದು ಸಣ್ಣ ಉಪಕಾರ. ಆದರೆ ಪುಣ್ಯ ಬರುವ ಕೆಲಸ ಅಂತ ಏನು ಹೇಳಿಲ್ಲ, ಮನಸ್ಸಿಗೆ ಸಮಾಧಾನ ಸಮಾಧಾನ ಆಗೋ ಕೆಲಸ ಅದು ಕಾಫಿ ಕುಡಿದಿದ್ದಷ್ಟೇ ಅಲ್ವಾ? ಆದರೂ ಅವ್ರು ಭೇಟಿಯಾದಾಗೆಲ್ಲ ಹೇಳ್ತಿರ್ತೀವಿ ನಾವು, ನೀವು ಅವತ್ತು ಕಾಫಿ ಕುಡಿಸಿದ್ರಿ ಅಂತ. ಒಂದು ಸಣ್ಣ ಕೆಲಸ ಉಪಕಾರ ಮಾಡಿದರೆ ಅದನ್ನು ಹತ್ತಾರು ಬಾರಿ ಸ್ಮರಣೆ ಮಾಡ್ತೀವಲ್ವಾ? ಹಾಗಾದರೆ ಅನೇಕವಾದ ಉಪಕಾರ ಮಾಡ್ತಕ್ಕಂತಹ ವ್ಯಕ್ತಿಯನ್ನು ಎಷ್ಟು ಬಾರಿ ಸ್ಮರಣೆ ಮಾಡಬೇಕು ನಾವು? ಅನೇಕ ಬಾರಿ ಮಾಡಬೇಕು. ಅನಂತವಾದ ಉಪಕಾರವನ್ನು ದೇವರು ಮಾಡ್ತಾರೆ. ಹೌದಾ? ಏನ್ ಮಾಡ್ತಾರೆ ಅಂತ ನಮಗೆ ಅನಸು, ಏನ್ ಮಾಡಂಗಿಲ್ಲ, ದೇವರು ನಮ್ಮ ಪಾಲಿಗೆ ಕಣ್ಣು ಮುಚ್ಕೊಂಡು ಕೂತಾರ ಅಂತಿರ್ತಾರೆ ಎಷ್ಟೋ ಮಂದಿ ಅಂತಾರೆ. ಅವ್ರಿಗೆ ನಾವು ಮೊದಲು ಹೇಳ್ತೀನಿ, ಮೊದಲು ಪಂಚಾಮೃತ ನಿಮಗೆ ಮಾಡ್ತೀನಿ ನಾನು. ಯಾಕೆ ಕಣ್ಣು ಮುಚ್ಕೊಂಡು ಕೂತಿ ಕಾಣಿಸಿರಲ್ಲ ನಿಮಗೆ ದೇವರು, ನಮಗೆ ದೇವರೇ ಕಾಣಿಸಿಲ್ಲ. ಅವರು ಶಂಕ ಹೊಡಿಲಿಕ್ಕೆ ಯಾವಾಗಲಿಲ್ಲ, ಕಾಣಿಸಿಲ್ಲ, ನಿಮಗೆ ಕಾಣಿಸಿಲ್ಲಲ್ಲ ಅಂತ. ದೇವರು ಮಾಡೋ ಉಪಕಾರ ಒಂದ, ಎರಡ, ಮೂರ, ನಾಲ್ಕ, ಎಷ್ಟು ಉಪಕಾರ ಮಾಡ್ತಾರೆ ಜ್ಞಾನಿಗಳಂತಾರೆ. ಏನು ಕರುಣಾನಿಧಿಯೋ ಹರಿ, ಮತ್ತೇನು ಭಕ್ತಾಧೀನನೋ ಇನ್ನೇನು ಈತನ ಲೀಲೆ ಇಚ್ಛಾ ಮಾತ್ರದಲ್ಲಿ ಜಗವಾ ತಾನೇ ಸಿದ್ಧಿಸುವ ಪಾಲಿಸುವ ನಿರ್ವಾಣ ಮೊದಲಾದ ಕಿಳ ಲೋಕಸ್ಥಾನದಲ್ಲಿ ಪತ್ತಿತ್ತವನ ಆನಂದ ಪಡಿಸುವನು. ಹಿಂಗಾರ ಕೆಲಸ ಮಾಡ್ತಾರೆ. ಏನು ಕರುಣಾನಿಧಿಯೋ, ದೇವರು ಎಷ್ಟು ಕರುಣಾ ಸಮುದ್ರಪ್ಪ, ಯಾಕೆ ಮತ್ತೇನು ಭಕ್ತಾಧೀನನು, ಅವನ ಕಾರುಣ್ಯಕ್ಕೆ ಎಣೆ ಇಲ್ಲ. ಹೌದಾ? ಅವನ ಭಕ್ತಾಧೀನತೆಗೆ ಎಣೆ ಇಲ್ಲ. ದೇವರು ಯಾರ ಅಧೀನ ಅಲ್ಲ, ಸರ್ವತಂತ್ರ ಸ್ವತಂತ್ರ ಅಂತ ಶಾಸ್ತ್ರ ಶಾಸ್ತ್ರ ಇದೆ. ಆದ್ರೆ ದೇವರೇ ಒಂದು ಸಂಕಲ್ಪ ಮಾಡ, ನಾನು ಭಕ್ತರಾಧೀನನಾಗಿರ್ತೇನೆ ಅಂತ ಅಲ್ವಾ? ಅದಕ್ಕೆ ಭಕ್ತರು ಹೇಳಿದಂಗೆ ದೇವರು ಕೇಳ್ತಾನೆ, ಕೇಳ್ತಾನೆ ಇಲ್ಲ. ಅಂಬರೀಷ ಮಹಾರಾಜನ ವ್ರತವನ್ನು ಮಾಡಿದಾಗ ದುರ್ವಾಸರು ಅವರಿಗೆ ಅಂಬರೀಷ ಮಹಾರಾಜ ಬೈತಾರೆ, ಬೈದ್ರೆ ಇಲ್ಲ, ಚಕ್ರ ಬೆನ್ನು ಹತ್ತಲ್ವಾ? ದುರ್ವಾಸರು ಏನ್ ಮಾಡಿಲ್ಲ ಅವಾಗ? ಇಡೀ ಭೂಮಂಡಲ ಸುತ್ತಾಡ್ಬಿಟ್ರು. ಕೊನೆಗೇನಾದ್ರು ರುದ್ರದೇವರ ಹತ್ರ ಹೋದ್ರು, ಕೈಲಾಸಕ್ಕೆ ಹೋದ್ರು. ರುದ್ರದೇವರಂತಾರೆ, ಇದು ನಮ್ಮ ಡಿಪಾರ್ಟ್ಮೆಂಟ್ ಅಲ್ಲ, ಇದು ನಮ್ಮ ವ್ಯಾಪಾರ ಅಲ್ಲ, ದೈವ ನಮ್ಮ ಅಪ್ಪನ ಹತ್ರ ಹೋದ್ರೆ ಆದ್ರೂ ಕೆಲಸ ಆಗ್ಬೋದು ಅಂತ. ಸತ್ಯಲೋಕಕ್ಕೆ ಬರ್ತಾರೆ ಮಹಾನುಭಾವ. ಸತ್ಯಲೋಕಕ್ಕೆ ಬಂದಾಗ ಬ್ರಹ್ಮದೇವರಿಗೆ ಹೇಳ್ತಾರೆ ದುರ್ವಾಸರು, ಬ್ರಹ್ಮದೇವರಂದ್ರೆ ಬರೀ ಬರೀ ಬಹಳ ಚಲೋ ಆಯ್ತು, ನಿಮ್ಮಂತ ಮಡಿ ಸ್ವಾಮಿಗಳು ಬರೋದೇ ಕಷ್ಟ, ಅಲ್ಲಿ ಪೂಜೆ ಮಾಡ್ತೀವಿ, ಬಾಳೆಹಣ್ಣು ಸಕ್ಕರೆ ಎಲ್ಲ ತಗೊಂಡ್ಬಾರೆ ಕಲ್ಸಕ್ರಿ ಸರಸ್ವತಿ ದೇವಿ ಅಂದ್ರೆ ಅವರಂತಾರೆ ದುರ್ವಾಸರಂದ್ರು ಪ್ರಾಣ ಹೋಗ್ತಾ ಇದೆ, ಪಾದ ಪೂಜೆ ಬೇಡ, ಮೊದಲು ಪ್ರಾಣ ಉಳಿಸಿದ್ರೆ ತಾನೇ ಪಾದ ಪೂಜೆ. ಪ್ರಾಣ ಉಳಿಸಪ್ಪ ಚಕ್ರದಿಂದ. ಅವಾಗ ಹೇಳ್ತಾರೆ ಬ್ರಹ್ಮದೇವರು, ಇದು ನಮ್ಮ ವೆಪನ್ ಅಲ್ಲ, ನಮ್ಮ ಅಪ್ಪನ ವೆಪನ್, ಅಲ್ಲಿ ಹೋಗ್ಬೇಕು ಅಂತ. ಕೊನೆಗೆ.
ಮಾಡಿದ ಪರಶುರಾಮನ ಪಿತೃವಾಕ್ಯ ಸಲ್ಲಿಸಿದ ಶ್ರೀರಾಮನ ಕೃಷ್ಣಾವತಾರನ ಬೌದ್ಧ ಸ್ವರೂಪನ ಹಯವನೇರಿದ ಕಲ್ಕಿ ಹಯವದಾನನ ದಿವ್ಯ ಹೆಜ್ಜೆ ಹೆಜ್ಜೆ ನೋಡೋಣ ಬಾರೆ ಗೋಪಾಲ ಕೃಷ್ಣನ ಗೆಜ್ಜೆಯ ಕಾಲಿನ ಅರ್ಜುನ ಸಾರಥಿ ಮೂಜಾಗದೊಡೆಯನ ಹೆಜ್ಜೆ. ಹೆಜ್ಜೆ ನೋಡೋಣ ಬಾರೆ ಗೋಪಾಲ ಕೃಷ್ಣನ ಗೆಜ್ಜೆಯ ಕಾಲಿನ ಅರ್ಜುನ ಸಾರಥಿ ಮೂಜಾಗದೊಡೆಯನ ಹೆಜ್ಜೆ. ಮತ್ಸ್ಯನಾಗಿ ವೇದವ ತಂದನಂತೆ, ಕೂರ್ಮನಾಗಿ ಭೂಧರ ಕೊತ್ತನಂತೆ. ಮತ್ಸ್ಯನಾಗಿ ವೇದವ ತಂದನಂತೆ, ಕೂರ್ಮನಾಗಿ ಭೂಧರ ಕೊತ್ತನಂತೆ. ವರನರ ಹರಿಯಾಗಿ ದುರುಳರ ಸೀಳಿದ ಚಲುವ ದಾನವ ಬೇಡಿ ತುಳಿದ ಪುಟ್ಟ ಹೆಜ್ಜೆ ಹೆಜ್ಜೆ ನೋಡೋಣ ಬಾರೆ ಗೋಪಾಲ ಕೃಷ್ಣನ ಗೆಜ್ಜೆಯ ಕಾಲಿ ಅರ್ಜುನ ಸಾರಥಿ ಮೂಜ.
ಪ್ರಿಯ ಪ್ರವಚನಕಾರರಾದ ಶ್ರೀಯುತ ಗುರುರಾಜ್ ದಾಸರನ್ನು ವೇದಿಕೆ ಸ್ವಾಗತಿಸ್ತಾ ಅವರ ಮಾಲಾರ್ಪಣೆ ಅರ್ಚಕರಾದ ಶ್ರೀ ಶ್ರೀನಿವಾಸಾಚಾರ್ಯ ಅವರಿಂದ. ತಿರುಮಲ ವಾಲಂಪಲ್ಲಿ ಅವರ ಮನೆಯಲ್ಲಿ ಎರಡು ಟೋಟಲ್ ಒಂಬತ್ತನೇ ಕಾರ್ಯಕ್ರಮ ಆಗುತ್ತದೆ. ಅವರಿಂದ ಉಪನ್ಯಾಸ ಆರಂಭ. ನಮಸ್ಕಾರ. ಮನೋಜವಂ ಮಾರುತ ತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಮಾರ್ಗಶಿರ ಶುಕ್ಲ ಪಕ್ಷ ತ್ರಯೋದಶಿ ಹದಿಮೂರು ಹದಿಮೂರರಂದು ಶುಕ್ರವಾರ ಜರುಗುವ ಹನುಮದ್ ವ್ರತ ಕಾರ್ಯಕ್ರಮಕ್ಕಾಗಿ ವಿಶೇಷ ಜ್ಞಾನ ಸತ್ರ ಕಾರ್ಯಕ್ರಮ ಇಂದಿನಿಂದ ಆರಂಭವಾಗ್ತದೆ. ಶುಭಾರಂಭಂ ಕರಿಷ್ಯಾಮಿ ಸಿದ್ಧಿರ್ ಭವತು ಮೇ ಸರ್ವದಾ ಎಂಬಂತೆ ಪ್ರಾರ್ಥನೆಯೊಂದಿಗೆ ಕಾರ್ಯಕ್ರಮ ಆರಂಭ. ಶ್ರೀಮತಿ ಪೂರ್ಣಿಮಾ ಪ್ರಸಾದ್ ಸಾಲ್ಗುಂದವರಿಂದ ಪ್ರಾರ್ಥನೆ.